ಹಾವೇರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಖುಲ್ಲಂ ಖುಲ್ಲ ಲಂಚಕ್ಕೆ ಬೇಡಿಕೆ ಹೇಳ್ತಾ ಇದ್ದಾರೆ ವೈದ್ಯರು ಸವಣೂರು ಸರ್ಕಾರಿ ಆಸ್ಪತ್ರೆಯ ವೈದ್ಯನ ಲಂಚಾವತಾರ ಈಗ ಬಯಲಾಗಿದೆ ಬಾಣಂತಿಯ ಸಿಜರಿ ಮಾಡೋದಿಕ್ಕೆ ವೈದ್ಯ ಹಣಕ್ಕೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾನಂತ ಡಾಕ್ಟರ್ ಶಂಕರ್ ಗೌಡ ಹಿರೇಗೌಡ ಲಂಚಾವತಾರದ ವಿಡಿಯೋ ಈಗ ವೈರಲ್ ಆಗಿದೆ ಸಿಸರಿನ್ ಮಾಡೋದಕ್ಕೆ ಏಳು ಸಾವಿರ ರೂಪಾಯಿ ಲಂಚಕ್ಕೆ ಬೇಡಿಕೆ ಸೀಜರಿನ್ ಮಾಡೋದಿಕ್ಕೆ ಏಳು ಸಾವಿರ ರೂಪಾಯಿ ಲಂಚಕ್ಕೆ ಬೇಡಿಕೆ ಬಾಣಂತಿ ಸಂಬಂಧಿಯಿಂದ ಆರು ಸಾವಿರ ರೂಪಾಯಿ ಇವರು ಸ್ವೀಕರಿಸ್ತಾ ಇದ್ದಾರೆ ಆ ಒಂದು ಇವರ ಈ ಹಣದ ವಹಿವಾಟು ವೀಡಿಯೋದಲ್ಲಿ ರೆಕಾರ್ಡ್ ಆಗಿದೆ ಆಸ್ಪತ್ರೆಯ ಕಾರಿಡಾರ್ನಲ್ಲಿ ರಾಜಾರೋಷವಾಗಿ ನಿಂತ್ಕೊಂಡು ಡಾಕ್ಟರ್ ಶಂಕರ್ ಗೌಡ ಲಂಚವನ್ನು ಸ್ವೀಕರಿಸ್ತಾ ಇದ್ದಾರೆ ಸಿಸರಿನ್ಗೆ ಅಂತ ಇಂತಿಷ್ಟು ಅಂತ ಹೇಳಿ ರೇಟನ್ನು ಫಿಕ್ಸ್ ಮಾಡಿಕೊಂಡು ಇವರು ಸರ್ಕಾರಿ ಆಸ್ಪತ್ರೆಯನ್ನು ದಂಧೆಯ ಆಸ್ಪತ್ರೆಯನ್ನಾಗಿ ಬದಲಾವಣೆ ಮಾಡಿದ್ದಾರೆ ಡಿ ದರ್ಜೆ ನೌಕರ ಗಣೇಶ್ ಮೂಲಕ ರೋಗಿಯ ಸಂಬಂಧಿಕರಿಗೆ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ರು ಡಾಕ್ಟರ್ ಶಂಕರ್ ಗೌಡನ ಲಂಚಾವತಾರಕ್ಕೆ ಜನರು ಹಿಡಿಶಾಪ ಹಾಕ್ತಾ ಇದ್ದಾರೆ ಸಸ್ಪೆಂಡ್ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ ಸರ್ಕಾರಿ ಆಸ್ಪತ್ರೆಗೆ ಬರುವಂತವ್ರು ಬಡವರು ಆದರೆ ಬಡವರಿಂದ ಇವರು ಈ ರೀತಿಯಾಗಿ ಲಂಚಕ್ಕೆ ಬೇಡಿಕೆ ಇಟ್ಟು ಅವರನ್ನು ಒಂದು ರೀತಿಯಾಗಿ ನಿಜಕ್ಕೂ ಮತ್ತೊಂದಿಷ್ಟು ಸಂಕಷ್ಟಕ್ಕೆ ದೂಡುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ